ಸಕಾರಾತ್ಮಕದ ಚಿಂತನೆ ಉಳ್ಳವರು ಸಕಾರಾತ್ಮಕವಾಗಿ ಮಾತಾಡ್ತಾರೆ, ನಕಾರಾತ್ಮಕದ ಚಿಂತನೆ ಉಳ್ಳವರು ನಕಾರಾತ್ಮಕವಾಗಿ ಮಾತಾಡ್ತಾರೆ. ಅದಕ್ಕೆ ನಾನು ಹೇಳಲಿಕ್ಕೆ ಏನು ಕೂಡ ಇಲ್ಲ. ಅದು ಅವರವರ ಪ್ರಬುದ್ಧತೆ, ಅವರವರ ಮೆಚುರಿಟಿ, ಅದನ್ನು ಜನ ಅರ್ಥ ಮಾಡಿಕೊಳ್ತಾರೆ. ರಾಜ್ಯದ ಹಿಂದುಳಿದ ವರ್ಗದ ಆಯೋಗ, it is an independent constitutional body. ಅದು ಯಾವುದೇ ಒಂದು ಸರ್ಕಾರದ ಅಧೀನದಲ್ಲಿ ಯಾವುದೊಂದು ಸಂಘ ಅದನ್ನು ಬರಲಿಕ್ಕೆ ಸಾಧ್ಯ. It has got own independent ಅದಕ್ಕೆ ಐಡೆಂಟಿಟಿ. ಅದಕ್ಕೆ ಅವ್ರಿಗೆ ಬೇರೆ ಜೊತೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾನೊಂದು ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನ್ ಬಾಡಿದ ಕಾರಣ ನಾವು ಅದನ್ನು ಕರೆದದಕ್ಕೆ ಅವರು ಆರಾಮ್ ಬಂದು ಜನರಿಗೆ ಮಾಹಿತಿ ಕೊಡ್ತಾರೆ. ನಾನು ಹೇಳುವುದೇನಂತ ಹೇಳಿದರೆ, ನಾನು ಈ ರಾಜ್ಯದ ವಿಧಾನಸಭೆ ಸ್ಪೀಕರ್ ಆಗಿರ್ತೇನೆ. ಆದರೆ ನನ್ನ ಕ್ಷೇತ್ರಕ್ಕೆ, ನನ್ನ ಜಿಲ್ಲೆಗೆ ನಾನು ಯಾವಾಗಲೂ ಕೂಡ ಜನರ ಸೇವಕನಾಗಿ ನಾನು ಇರ್ತೇನೆ. ಈ ನಾಡಿದ್ದು ಪ್ರಾರಂಭ ಆಗಿ ಜನರು ಮತ್ತೆ ಗೊಂದಲ ಆಗುವ ಬದಲು ಜನರಿಗಿರುವಂಥ ಡೌಟುಗಳು ಮತ್ತು ಗೊಂದಲಗಳು ಮತ್ತು ಸಮಸ್ಯೆಗಳು ಏನಿದೆಯಾ ಅದನ್ನು ಮುಂಚಿತವಾಗಿ ಪಬ್ಲಿಕ್ ಜೊತೆ, ಜನಸಾಮಾನ್ಯರು ಮತ್ತು ಎಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದವರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರ ಸಂಶಯನ ಬಗೆಹರಿಸಿ ಜನಸಾಮಾನ್ಯ ಮತ್ತು ಎಲ್ಲ ಜಾತಿ ವರ್ಗದವರಿಗೆ ಅದನ್ನು ಸಲೀಸಾಗಿ ಇವತ್ತು ಅದನ್ನು ಸಮೀಕ್ಷೆ ಸೇರ್ಪಡೆಗೊಳಿಸಲಿಕ್ಕೆ ಒಂದು ಪ್ರಯತ್ನ ಪಟ್ಟರೆ ಅದರಲ್ಲಿ ಬೇರೆಯವರಿಗೆ ಆಗುವಂಥ ಸಮಸ್ಯೆ ಏನು ಅಂತ ಬಹುಶಃ ನಾನು ಇವತ್ತು ಆಲೋಚನೆ ಮಾಡ್ತಾ ಇದ್ದೇನೆ. ಆ ಆಲೋಚನೆ ಉತ್ತರ ಸಿಕ್ಕಿದಾಗ ನಿಮ್ಗೆ ಉತ್ತರ ಕೊಡ್ತೇನೆ.
ಈಗ ಇದು 10 ದಿನದ ಸಮಯಾವಕಾಶ ಮಾತ್ರ ಕೊಡಲಾಗಿದೆ. ಅಂದ್ರೆ ಈಗ ಯಾರಿಗೂ ಸಹ ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ಎಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ಅದು ನನಗೆ ವಿಷಯ ಗೊತ್ತಿಲ್ಲ.
ಇದು ಏಕೆ ಅಷ್ಟು ತರಾತುರಿ ಅಂತ?
ರಾಜ್ಯ ಹಿಂದುಳಿದ ವರ್ಗದವರು ತೀರ್ಮಾನ ಮಾಡಿದ್ದಾರೆ, ನಾವು ಅದಕ್ಕೆ ಸಹಕಾರ ಕೂಡ ನಮ್ಮ ಜವಾಬ್ದಾರಿ. ಇದರಲ್ಲಿ ನಾನು ಸಕಾರಾತ್ಮಕವಾಗಿ ಆಲೋಚನೆ ಮಾಡಿಕೊಂಡಿದ್ದರೆ ಇದನ್ನು ಯಶಸ್ಸು ಮಾಡಲಿಕ್ಕೆ ಎಲ್ಲ ಸಹಕಾರ ಕೊಡುವಂಥ ಜವಾಬ್ದಾರಿ. ನಕಾರಾತ್ಮಕ ಆಲೋಚನೆ ಮಾಡಿಕೊಂಡ್ರೆ ಅದು ನಕಾರಾತ್ಮಕವಾಗಿ ಹೋಗ್ತದೆ. ಅದಕ್ಕೆ ನಾನು ಯಾವಾಗಲೂ ಪಾಸಿಟಿವ್ ನೇಚರ್ ಅಲ್ಲದೆ ನಂದು ನೆಗೆಟಿವ್ ನೇಚರ್ ಅಲ್ಲ. ಯಾಕೆಂದರೆ ಪಾಸಿಟಿವ್ ನೇಚರ್ ಇದ್ದರೆ ಮಾತ್ರ ನಾವು ಸಂತೋಷದಿಂದ ನಾವು ಇರ್ತೇವೆ, ಇಲ್ಲದೆ ನಾನು ಟೆನ್ಷನಲ್ಲಿ ಇರ್ತೇನೆ. ಆದರೆ ನೆಗೆಟಿವ್ ನೇಚರ್ ನಾವು ನಾನೇನು ಮಾಡಲಿ, ಅವ್ರಿಗೆ ಬಿಟ್ಟದ್ದು. ಅದು ನಾನು ಹೇಳಿದಿಷ್ಟೇ, ಎಲ್ಲ ಸಮಾಧಾನದಿಂದ ಮತ್ತು ಸಮಾಧಾನದಿಂದ ಇರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಕೆಂಪುಕಲ್ಲು ಕೋರೆ ಸಮಸ್ಯೆ ಸರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಯಾರಿಗೆ ಲಾಭ ಆಗಿದೆ ಅಂತ ಅವರ ಪ್ರಶ್ನೆ. ಅದನ್ನು
ನೋಡಿ, ಇಷ್ಟು ವರ್ಷ ಒಂದು ರೀತಿಯಲ್ಲಿ ಇವತ್ತು ಜನ ಒಂದು ಅಧಿಕಾರಿಗಳ ಭಯದಿಂದ ಅಧಿಕಾರ ಮನವೊಲಿಸಿಕೊಂಡು ಅಧಿಕಾರ ಕಂಟ್ರೋಲ್ನಲ್ಲಿ ಕೆಂಪು ಕಲೆ ಕ್ವಾರೆಯವರು ಮತ್ತು ಕೆಲಸಗಾರರು ಕೆಲಸ ಮಾಡ್ತಿದ್ದರು. ಸರ್ಕಾರದ್ದು ಮನಗಂಡು ಇವತ್ತು ಈ ಪ್ರದೇಶದ ಕೆಲಸ ಕೆಂಪು ಕಲ್ಲಿನ ವ್ಯಾಪಾರ ಮಾಡುವವರು ಮತ್ತು ಕೆಲಸ ಮಾಡೋರು ಕೂಡ ಸ್ವಾಭಿಮಾನ ಮತ್ತು ನೆಮ್ಮದಿ ಮತ್ತು ಧೈರ್ಯದಿಂದ ಅವರು ವ್ಯಾಪಾರ ಮಾಡಬೇಕಂತೇಳಿ ನಾವೆಲ್ಲ ನಿಯಮಗಳನ್ನು ಬದಿಗಿರಿಸಿಕೊಂಡು ಅದಕ್ಕೆ ಸಿಸ್ಟಮ್ ಆಗಿ ನಾವಿವತ್ತು ತಂದಿದ್ದೇವೆ. ಅದೀಗ ರೂಲ್ಸ್ ಆಗಿ ಪರಿವರ್ತನೆ ಆಗ್ತಾ ಇವತ್ತು ಬರ್ತಾ ಇದೆ. ಅಲ್ಟಿಮೇಟ್ಲಿ ಆಗಿ ಇದು ಎಲ್ಲರಿಗೂ ಕೂಡ ಇವತ್ತು ಪ್ರಯೋಜನ ಇವತ್ತು ಆಗ್ತದೆ. ಅದಕ್ಕೆ ನನಗೆ ವಿಶ್ವಾಸ ಇದೆ. ನಾವು ಇಷ್ಟೆಲ್ಲ ರೇಟನ್ನು ರಾಯಲ್ಟಿ ಕಡಿಮೆ ಮಾಡಿದಾಗ, ನಿಯಮಗಳು ಕಡಿಮೆ ಮಾಡಿದಾಗ, ಯಾರದೇ ಹಂಗಿನಲ್ಲಿ ವ್ಯಾಪಾರ ಮಾಡದೆ ಅವರೇ ಒಂದು ಸ್ವಾಭಿಮಾನದ ವ್ಯಾಪಾರ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಪರೋಕ್ಷವಾಗಿ ಲಾಭವನ್ನು ಕಡಿಮೆ ಇಟ್ಟುಕೊಂಡು ಜನಸಾಮಾನ್ಯರಿಗೆ ಕಡಿಮೆ ರೇಟ್ನಲ್ಲಿ ಕೆಂಪು ಕಲ್ಲು ಮುಟ್ಟಿಸ್ತಾರೆ, ನನಗೆ ವಿಶ್ವಾಸ ಇದೆ.
ಮೈಸೂರು ದಸರಾ ಯಾರು ಸರ್ ಇನಾಗ್ರೇಷನ್ ಮಾಡೋದು?
ಸರ್ಕಾರದ ನೋಡಿ, ನಾನೀಗ ಪ್ರತಿಪಕ್ಷದ ಮಿತ್ರ, ಸ್ಪೀಕರಾಗಿ ಸರ್ಕಾರವು ತೀರ್ಮಾನ ಮಾಡ್ತದೆ ಯಾರು ಏನು ಹೇಗೆ ಹೇದಂತೇಳಿ ಕೊಂಡು ಅದಕ್ಕೆ ಸಂವಿಧಾನಬದ್ಧವಾಗಿರುವಂಥ ಎಲ್ಲ ವಿಚಾರಗಳಿದ್ದು ಎಲ್ಲ ಕೂಡ ಸರಿ ಇರ್ತದೆ.
ತುರಾತುರಿಯಲ್ಲಿದ್ದೀರಿ, ಬೆಂಗಳೂರು ವಿಸಿಟ ಏನು ಸರ್ ಅವಸರ?
ಬೆಂಗಳೂರಿನಲ್ಲಿ ಯಾಕೆ ಮೊನ್ನೆ ನಾನು ಕಾನ್ಫರೆನ್ಸ್ ಮುಗಿದು ಮತ್ತೆ ಬಂದಿದ್ದೇನೆ. ಅದೊಂದು ರಿವ್ಯೂ ಮೀಟಿಂಗ್ ಇದೆ, ಅಧಿಕಾರಿಗಳನ್ನು ಕೃತಜ್ಞತೆ ಸಲ್ಲಿಸಬೇಕು. ಅದಕ್ಕಾಗಿ ಬಹುಶಃ ಮತ್ತು ಮುಂದಿನ ನಾವು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ನಾನು ಹೋಗುವ ಕಾರಣ ಕೆಲವೊಂದು ಹಲವು ಬೇರೆ ಬೇರೆ ಕೆಲಸಗಳು ಫೈಲ್ ಕ್ಲಿಯರ್ ಮಾಡಲಿಕ್ಕಿದೆ. ಅದಕ್ಕಾಗಿ ಹೋಗಿ ಮತ್ತೆ ಬರ್ತೇನೆ.
Thank you sir.
Thank you.